ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಆಸ್ತಿಗೆ ಸಂಬಂಧಿಸಿದಂತೆ ವೃದ್ಧೆಯ ಮೇಲೆ ಹಲ್ಲೆ ಮಾಡಿದ ಪೊಲೀಸರು. ಸರ್ಕಾರ ಕೊಟ್ಟಿರುವ ಆಸ್ತಿಗೆ ಸಂಬಂಧಿಸಿದಂತೆ ಎಪ್ಪತ್ನಾಲ್ಕರ ವೃದ್ಧೆ ಅಜ್ಜಿಯ ಹಾಗೂ ಹೆಣ್ಣು ಮಕ್ಕಳ ಮೇಲೆ ಹೊಲದಲ್ಲಿ ಕಡಲೆಕಳೆ ತೆಗೆಯುವ ಸಂದರ್ಭದಲ್ಲಿ ಪೊಲೀಸರು ಏಕಾಏಕಿ ಬಂದು ಅವಾಚ್ಯ ಶಬ್ದದಿಂದ ನಿಂದಿಸಿ ವೃದ್ಧೆ ಹಾಗೂ ಅವಳ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ನಡೆಸಿದ್ದಾರೆ ಹಾಗೂ ಯಾರಿಗೂ ಕೇಳದೆ ವೃದ್ಧೆಯನ್ನು ಅನಾಥಾಶ್ರಮಕ್ಕೆ ಸೇರಿಸಿದ್ದಾರೆ. ನಂತರ ಅಜ್ಜಿ ಹೆಣ್ಣು ಮಕ್ಕಳಿಗೆ ಧಾರವಾಡದ ಕಾರಾಗೃಹದಲ್ಲಿ ಸೇರಿಸಿದ್ದಾರೆಂದು ನರೇಂದ್ರ ನಗರದಲ್ಲಿರುವ ಅಜ್ಜಿಯ ಮೊಮ್ಮಗ ಪ್ರಶಾಂತ್ ಅವರು ತನ್ನ ಅಜ್ಜಿಯನ್ನು ಅನಾಥಾಶ್ರಮದಿಂದ ಕರೆತಂದು ಮಾಧ್ಯಮದ ಮುಂದೆ ಪೊಲೀಸರ ಮೇಲೆ ವಿರೋ ಆರೋಪಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜ ಮುಖಂಡರಾದ ನಾಗರಾಜ್ ಜಕ್ಕನ್ನವರ್, ಕರಿಯಪ್ಪ ವಾಲಿಕಾರ್, ಬಸವರಾಜ್ ಕುರಿ ಕುರುಬೇಟ್, ಬಸವರಾಜ್ ವಾಲ್ಮೀಕಿ ಮಾತನಾಡಿ, ಅಜ್ಜಿ ಮೊಮ್ಮಕ್ಕಳಿಗೆ ನ್ಯಾಯ ಸಿಗಬೇಕು, ಇಲ್ಲದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಹೇಳಿದರು. ಈ ಘಟನೆ ತಲೆಮೊರಬ್ ಗ್ರಾಮದಲ್ಲಿ ನಡೆದಿದ್ದು, ಅಜ್ಜಿ ಮೊಮ್ಮಕ್ಕಳನ್ನು ಧಾರವಾಡ ಕಾರಾಗೃಹದಲ್ಲಿ ಹಾಕಲಾಗಿದೆ ಎಂದು ತಿಳಿದು ಬಂದಿದೆ.
ಅಮ್ಮಾರ, ನಿಮ್ಮ ಹೆಸರೇನು ರೀ?
ಲಕ್ಷ್ಮಣ ಹೊಂಚಿ ಮಾಡಿದ್ರಿ.
ಲಕ್ಷ್ಮಣ ವಂಚಿ ಮರದ್ರಿ.
ಹ್ಞೂ.
ಎದ್ರ ಸಂಬಂಧ ಹೊಡೆದ್ರಿ ನಿಮಗೆ ಇವ್ರು?
ನಾವು ಕಡ್ಡಿ ಕೀಳಾಕತ್ತಿದ್ದೀವಿ ರೀ.
ಹಾಂ.
ಮಣ್ಣುಗುಳಿ ಮಲ್ಲಪ್ಪ ಅಷ್ಟು ಹೆಂಡನ ಕರ್ಕೊಂಬಂದ ಬಿ ಎಸ್ ಸಾಹೇಬಿನ ಗಾಡಿಯಲ್ಲಿ ನಾಲ್ಕು ಎಕರೆ ಪಟ್ಟಿಯಾಗ ನಿಂದ್ರಸ್ಯಾನ ರೀ. ಮ್ಯಾಲ ಮ್ಯಾಲಿಗೆ ರೀ. ಇಲ್ಲಿ ಒಳಗೊಂದು ಗಾಡಿ ತಂದಾನ ರೀ. ತುಂಬ್ಯಾಡ್ರಿ ಅಂತ ನಾವು ಹೇಳಿದ್ವಿ ರೀ.
ತುಂಬೇಡ ಅಂದಿದ್ದಕ್ಕೆ ಹೊಡೆದಾರ್ರಿ ಅವ್ರು.
ಹಾಂ, ಮಲ್ಲಪ್ಪ ಹಂಗೆ ತುಂಬೆ ತುಂಬಕತ್ತೆ ಮನ್ಗುಳಿ ಮಲ್ಲಪ್ಪ
ಏನು ತುಂಬಾತಿದ್ರಿ ಅವ್ರು?
ಕಡ್ಲಿ.
ಕಡ್ಲಿ ರೀ.
ಕಡ್ಲಿ ತುಂಬಾತಿದ್ರಿ.
ತುಂಬಬೇಡಪ್ಪ ಅಂತ ಹೇಳಿದೆ. ನನ್ನ ಮೊಮ್ಮಗಳಿಗೆ ನಾವು ಆಕೆ ಇಂಗ್ಲೀಷಲ್ಲೇ ಮಾತಾಡ, ಕನ್ನಡ ಮಾತಾಡ್ರಿ, ನಮ್ಗೆ ತಿಳಿದಿಲ್ಲ, ಕನ್ನಡ ಮಾತಾಡ್ರಿ ಅಂದಳ್ರಿ ಆಕೆ.
ಕನ್ನಡ ಮಾತಾಡಂದಿದ್ದು
ನೀನು ಇಂಗ್ಲಿ ಇಂಗ್ಲೀಷ್ ಕೇಳ್ತೀಯಲ್ಲ ನೀನು ಅಂದಾಕೆನ ನಮ್ಮ ಹುಡುಗಿ ಫೋನ್ ಕಸ್ಕೊಂಡು ಬಿಟ್ಳು ರೀ. ಆಕೆ ಬ್ಯಾಡ್ರಿ ಬಾಯಾರ, ನಮಸ್ಕಾರ ಮಾಡ್ತಾರೆ, ಸರಿ ಮಾಡ್ಕೊರಿ, ತಪ್ಪಾಗೈತೆ ರೀ ನಿಮ್ಗೆ ಹಿಂಗೆ ಅಂದದ್ದು ಅಂಥೇಳಿ ಮೊಬೈಲ್ ಫೋನ್ ಕುಸ್ತಿ ಹಿಡ್ದು ಇಸ್ಕೊಳಕ್ಕೆ ಏಕರಮಕ್ಕೆ ಅವರಿಬ್ಬರು ಪೊಲೀಸರು ಬಂದವ್ರನ್ನ ನಮ್ಮ ಹುಡುಗಿ ಕೆಡವೇ ಬಿಟ್ರಿ ದೊಡ್ಡಾಕಿನ್ರಿ.
ನಿಮಗೆ ಹೊಡೆದವ್ರು ಯಾರು ರೀ? ಪೊಲೀಸರು ಹೊಡೆದಾರೇನ್ರಿ ಈಗ?
ಹ್ಞೂ ರೀ. ಅಲ್ಲಿ ಆಕಿನ ಮೊಮ್ಮಗಳನ್ನ ಹತ್ಸಿದ್ರೆ ಇಬ್ಬರನ್ನ. ನಾವು ಅಲ್ಲಿ ಹೋದ್ಗೈದಿನ ಹತ್ತಿಲ್ಲ ಅನ್ನೋ.
ಜಾಕೆಟ್ ಹೊಡೆದಾರ್ರಿ, ಟಾಯ್ಲೆಟ್ ಒದಿದು ಹೊಡಿಯೋದು ಮಾಡಿದಾರ್ರಿ.
ನಿಮಗೆ ರೀ?
ಹಾಂ, ನಮ್ಮ ಅಮ್ಮಾರಿಗೆ ರೀ.
ಹಾಂ ಹಾಂ.
ಬಾಯ್ ಬಾಯ್ ಹೊಡೆದಾರ್ರಿ, ಕಪಾಳಕ್ಕೆ ಹೊಡೆದಾರ್ರಿ, ಕಿವಿ ಕೆ ಸೌಂಡ್ ಇದನ್ನ ಆಗತ್ತತ್ರಿ.
ಆಮೇಲೆ ಇಬ್ರು ಹೆಣ್ಮಕ್ಳಿಗೇನು ಹೊಡೆದಾರ್ರಿ. ಅವ್ರನ್ನ ಅಲ್ಲೇ ಸಬ್ಜೆಲ್ಲಾಗ ಹಾಕಿದಾರ್ರಿ.
ಎಷ್ಟೊತ್ತಿಗೆ ಹೊಡೆದಾರ್ರಿ ಇದು?
ಬ- ರಾತ್ರಿ ಒಂಬತ್ತಕ್ಕೆ ರೀ.
ರಾತ್ರಿ.
ಮತ್ತೆ ಯಾರೋ ಕುಂಡ್ರಡ್ಡಿ ಬಂದ್ರ ಬರ್ಲಿ, ಅವ್ರು ನಮ್ಮ ಸಾಹೇಬ್ರು ಹೇಳ್ಯಾರ ಅಂತ ಹೇಳಿದ್ರಂತಲ್ಲ.
ಹೌದ್ರಿ.
ಅಲ್ಲ, ಕೋನ್ ರೆಡ್ಡಿ ನಿಮ್ಗೆ ಏನು ಹೇಳ ನಿಮ್ಗೆ? ಅವ್ರು ಮುಂದೆ ಬಂದು ನಾನು ನೋಡ್ದೆ ಅಂತ ಹೇಳ, ಏನು ಹೇಳ ನಿಮ್ಗೆ?
ಮುಂದ್ ಬಂದಿದ್ ನೋಡ್ತೇವಿ, ಹೇಳ್ರಿ ನೀವು ಅಂತ ಇಲ್ರಿ.
ಅವ್ರು ಹೊಡಿ ಅಂತ ಹೇಳ್ದ?
ಅವ್ರಿಗೆ ಹೇಳ.
ಸರಿ ಸರಿ.
ಆ ಪೊಲೀಸರಿಗೆ ಪೊಲೀಸರಿಗೆ ಯಾರು ಹೇಳ್ಯಾರು?
ಹಾ, ಪೊಲೀಸರಿಗೆ ಹೇಳ್ಯಾರಂತ್ರಿ ಅವ್ರು. ಫೋನ್ ರೆಡ್ಡಿ ರೀ.
ಕೋನ್ ರೆಡ್ಡಿ ಹೇಳ್ಯಾರ.
ಕೋನ್ ರೆಡ್ಡಿ.
ಈಗ ನಿಮ್ಮ ಪೊಲೀಸರು ಹೊಡೆದಾರ, ಬೇರೆ ಯಾರು ಹೊಡೆದಾರ?
ಫೋನ್ ರೆಡ್ಡಿ ಯಾರ್ರಿ, ಪೊಲೀಸರು ನಮಗ ಹೊಡಿ ಅಂತ ಹೇಳ್ಯಾರಂತ್ರಿ.
ನಿಮಗೆ ರೀ?
ಹಾ ರೀ.
ಪೊಲೀಸರು ಎಷ್ಟು ಮಂದಿ? ಏಳು ಮಂದಿ, ಎಂಟು ಮಂದಿ?
ಎಂಟು ಮಂದಿ ರೀ. ನಾಲ್ಕು ಮಂದಿ ಗಂಡ್ ಮಕ್ಳು ರೀ, ನಾಲ್ಕು ಮಂದಿ ಲೇಡೀಸ್ ರೀ.
ನಿಮ್ಗೆ ಹೊಡೆದವ್ರು ಅಷ್ಟರು ಹೊಡೆದಾರ್ರಿ?
ಹಾ ರೀ.
ಮನಗುಳಿ
ಸಿ ಪಿ I ಇದ್ರೇನು ರೀ?
ಸಿ ಪಿ ಐನು ಇದ್ರಿ.
C P I.
C P I ರೀ, ಆಮೇಲೆ ಪಿ ಎಸ್ ಐ ರೀ.
P S I.
P S I, C P I, ಇಬ್ಬರು ಲೇಡೀಸು, ಮೂರು ಮಂದಿ ಕಾನ್ಸ್ಟೇಬಲ್.
ಹಾ, ಮೂರ್ ಮಂದಿ ಕಾನ್ಸ್ಟೇಬಲ್ ರೀ.
ಹಾಂ ಹಾಂ ಎಲ್ಲಿ ಹೊಲ್ದವ್ರು ಹೊಡೆದಾರ, ಸ್ಟೇಷನ್ ಕರ್ಕೊಂಡು ಹೋಗಿ ಹೊಡೆದಾರ?
ಹೊಲ್ದಾಗ ಹೊಡೆದಾರಿ, ಸ್ಟೇಷನ್ದಾಗ ಮ್ಯಾಲ ಕರ್ಕೊಂಡು ಹೋಗಿ ಹೊಡೆದಾರ್ರಿ.
ಅಲ್ಲಿ ಹೊಡೆದಾರ?
ಹಾ ರೀ, ಮ್ಯಾಲ ಹೋಗಿ ಹೆದರ್ಸ್ಯಾರ್ರಿ.
ಹಾಂ.
ನಿಮ್ಮನ್ನ ಬಟ್ ಬರ್ ಮೊದ್ಲೇ ನಿಂತು ಮ್ಯಾಲ ನೇತ್ ಹಾಕ್ತೇವೆ ಅಂತೇಳಿ ಹೆಣ್ಮಕ್ಳಿಗೆ ಹೆದರ್ಸ್ಯಾರ್ರಿ.
ಯಾರು? ಪೊಲೀಸರು?
ಹಾ, ಪೊಲೀಸರು.
ನಿಮ್ಮ ಹೆಸರು ಅಮರ?
ಲಕ್ಷ್ಮಣ ವಂಶಿ ಮಾಡ್ತಾರೆ.
ನಿಮ್ದು ಹೆಸರು ಯಾಕಾರ?
ಓದ್ ಎಲ್ಲಿ ಇಟ್ಟಿದ್ರು?
ಶ್ರೀದೇವಿ ರೀ, ಶ್ರೀದೇವಿ ಉಮೇಶ್. ನರ್ಗುಂದಾಗ ಓದೋಗ್ದಾರ್ರಿ, ರಾತ್ರಿ ಒಂದ್ ಗಂಟೆದಾಗ ಓದೋಗ್ದಾರಂತ್ರಿ. ಅಲ್ಲಿ ಓದೋಗದಂದ್ರಿ ಅಲ್ಲಿಂದ ಊಟ ಇಲ್ರಿ, ಏನಿಲ್ರಿ.
ಅಲ್ಲ, ಹೊಡೆದ ಕಾಸ ಸ್ಟೇಷನ್ ಕರ್ಕೊಂಡ್ಬಂದು ಎಲ್ಲಿ ಹೋಗಿದ್ರಿ?
ಹಾ, ಸ್ಟೇಷನ್ ನರ್ಗುಂದ ಇದಕ್ ಹೋದಾರ್ರಿ, ಅನಾಥಾಶ್ರಮಕ್ಕೆ ಹೋದಾರ್ರಿ.
ಅನಾಥಾಶ್ರಮ.
ಅಲ್ಲಿ ಹೋಗ್ಬಿಟ್ರ?
ಹಾ ರೀ, ಅಲ್ಲಿ.
ಅಲ್ಲಿ ಯಾಕೆ ಬಿಟ್ರು ಅವ್ರು?
ಅದ್ ಗೊತ್ತಿಲ್ರಿ, ಓದಲ್ಲಿ ಓದ್ಬಿಟ್ಟಾರ್ರಿ. ಯಾರು ಇಲ್ಲಿ ಇವ್ರಿಗೆ ಅಂತ ಹೇಳಿ ಓದ್ಬಿಟ್ಟಾರ್ರಿ ಅವ್ರು.
ಇಬ್ಬರಿಗೆ ಜೈಲ್ ಹಾಕಾರನ್ರಿ ಈಗ?
ಹಾ, ಇಬ್ರು ಜೈಲ್ಗೆ ಹೋಗ್ಯಾರ್ರಿ. ಅವ್ರಿಗೆ ಮತ್ತೆ ಜೀವಕ್ಕೆ ಏನ್ರ ಆದ್ರ ಆಮೇಲೆ ಪಿ ಎಸ್ ಐ ಅವ್ರ ಮೇಲೆ ನಾವು ಕ್ರಮ ತಗೋಬೇಕಾಕತ್ರಿ.
ಅದು ಕೈವಾಡ ಯಾರು ಐತಲ್ಲ ಬೇ? ಪೊಲೀಸರದು ಕಾಂಟ್ರಾಕ್ಟ್ ಐತೆ ಹೆಂಗೆ ಅವ್ರದ್ದು?
ಹಾ, ಕೋನ್ ರೆಡ್ಡಿ ಪೊಲೀಸರ್ದು ಐತ್ರಿ.
ಪೊಲೀಸರದು ಕಾಂಟ್ರಾಕ್ಟ್ ಇದೆ.
ಹಾ ರೀ, ಐತ್ರಿ.
ಆಸ್ತಿ ನಿಮ್ದ ಫಸ್ಟ್?
ಹಾ, ಆಸ್ತಿ ನಮ್ದ ರೀ.
ನಮ್ಮ ಅಪ್ಪ ಗೌರ್ಮೆಂಟ್ ಕೊಟ್ಟೈತ್ರಿ ಚಾಕ್ರಿ ಜಮೀನ್ ರೀ ಅದು.
ಚಾಕ್ರಿ ಜಮೀನ್ ರೀ ಅದು. ಅಜ್ಜಮ್ಮನ ಆಸ್ತಿ ರೀ. ಹಳಬಿಗಿ ಜಮೀನ್ ರೀ ಅದು.
ಆ ಕಡ್ಲಿ ಕಡ್ಲಿ ಯಾರು ಬಿತ್ತೀರ ಅದನ್ನ?
ಕಡ್ಲಿ ನಾವು ಬಿತ್ತೇವ್ರಿ.
ಮತ್ ನೀವೇ ಬಿತ್ತೀರ, ನಿಮ್ಮ ಟ್ರ್ಯಾಕ್ಟರ್ನಾಗ ನೀವು ಹೇರ್ಕೊಂಡು ಹೊಂಟ್ರೆ ಮತ್ತೆ ಅವ್ರು ಯಾಕೆ ಬಂದ್ರ ಅಲ್ಲಿ?
ನಾವ್ ಏರಿಯಲ್ರಿ, ಅವ್ರ.
ಅವ್ರ ಟ್ರ್ಯಾಕ್ಟರ್ ಬಂದ ಕಾಸ ಹಂಗೆ ಮಾಡಿ.
ಅವ್ರು ದಬ್ಬಾಳ್ಕಿ ಮ್ಯಾಲ ಹೇರಾತಾರ್ರಿ.
ಮನಗುಳಿಯರ್ ಯಾರ್ಯಾರು ಬಂದಿದ್ರು?
ಮನ್ಗೊಳ್ಯಾರ್ರಿ.
ಮನುಗಳು ಎಷ್ಟು ಮಂದಿ ಇದಾರೆ?
ಮನ್ಗೊಳಿ ಮಲ್ಲಾಪುರಿ.
ಹಾಂ.
ಆಮೇಲೆ
ಎಷ್ಟು ಒಟ್ಟು ಹದಿನೈದು ಮಂದಿನ, ಹತ್ತು ಮಂದಿ?
ಹದ್ನ ಹತ್ತು ಹದಿನೈದು ಮಂದಿ ಬಂದಿದ್ರಿ ಅವ್ರು.
ಅದು ಹೆಣ್ಣು ಗಂಡು ಕೂಡ?
ಹಾ ರೀ, ಹೆಣ್ಣು.
ಆ ಮನುಗಳ ಬೀಗರು ಎಲ್ಲ ಕೂಡ?
ಹಾ, ಬೀಗ್ರದು ಎಲ್ಲಾರು ಬಂದಿದ್ರಿ.
ಮನುಗಳ.
ಮನ್ಗೊಳ್ಯಾರ್ರಿ, ಬೀಗ್ರು, ಅವ್ರ ಹೆಣ್ಮಕ್ಳು, ಅವ್ರ ಹಳ್ಯಾರು ಎಲ್ಲಾರು ಬಂದಿದ್ರಿ.
ಸರ್, ಈಗ ಅಜ್ಜಿಯವ್ರದ್ದು ಇಷ್ಟ ಮಟ್ಟ ನಾವು ಮಾತಾಡಿದ್ವಿ. ಈಗ ಅವ್ರಿಗೆ ನೀವೇನಾಗ್ಬೇಕು ಅಜ್ಜಿಯವ್ರಿಗೆ?
ಅಜ್ಜಿಯವ್ರಿಗೆ ನಾನು ಮೊಮ್ಮಗ ಆಗ್ಬೇಕು ರೀ. ನಾ ಅವರ ಮಗಳ ಮಗ ರೀ.
ಯಾವ್ರಾಗಿರ್ತೀರಿ ನೀವು?
ನಾವು ನರೇಂದ್ರದಾಗಿರ್ತೀವಿ.
ಏನು ಸಮಸ್ಯೆ ಅದ ಈಗ ಆಗಿದ್ದ?
ಅಜ್ಜಿದು ತಲೆಮರದಾಗ ಹೊಲ ಐತ್ರಿ. ಹೊಲದಾಗ ಅಜ್ಜಿ ಮತ್ತು ನಮ್ಮ ಅಕ್ಕಾರು ಮತ್ತು ಅದಕ್ಕೆ ಸಂಬಂಧಪಟ್ಟವ್ರು ಎಲ್ಲ ಎಲ್ಲರೂ ಹೊಲದಲ್ಲಿದ್ದರು. ಅದಕ್ಕೆ ಕಬ್ಜಾ ನಾವು ಅದೇವಿ ಇವಾಗ. ಹೊಲ್ದು ಹೊಲಕ್ಕೆ ನಮಗೆ ನಾವು ಬೆಳೆದಿದ್ದ ಕಡ್ಲಿನ ತೆಗಿಯಕ್ಕೆ ಮನಗುಳಿ ಅನ್ನೋನ್ ಬಿಡ ಬಿಡ್ತಾ ಇಲ್ಲ. ಅವನು ಬಂದು ಕೇಸ್ ನಮ್ಮನ್ನ ಸುಳ್ಳು ಸುಳ್ಳು ಕೇಸ್ ಹಾಕಿ ನಮ್ಮ ಅಕ್ಕನ ಒಳ್ಳೆ ನಮ್ಮ ಅಮ್ಮನ ಇಬ್ಬರಿಗೂ ಎಫ್ ಐ ಆರ್, ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ಅವ್ರಿಗೆ ಅವ್ರಿಗೆ ಹರಾಜ್ಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಮನ ಬಂದಂತೆ ಥಳಿಸಿದ್ದಾರೆ ಸ್ಟೇಷನ್ನಾಗ ಮತ್ತು ಹೊಳ್ಳಿ ಹೊಲ್ದಾಗೂ ಹೊಡೆದಿದ್ದಾರೆ.
ಎಷ್ಟು ಮಂದಿ ಹೊಡೆದಾರ ಅಂತ ಹೇಳಿದಾರ ಅವ್ರು?
ಎಂಟು ಎಂಟು ಜನ ಹೊಡೆದಿದ್ದಾರೆ. P S I C P I ಇದ್ರಿ, ಮೂರು ಜನ ಕಾನ್ಸ್ಟೇಬಲ್ಸು, ಮೂರು ಜನ ಇಬ್ರು ಇಬ್ರು ಲೇಡೀಸ್ ಕಾನ್ಸ್ಟೇಬಲ್ಸು.
ಎಲ್ಲಿ ಹೊಲದಲ್ಲೇ ಹೊಡೆದಾರ್ರಿ?
ಹೊಲ್ದಾಗ ಹೊಡೆದಾರೆ, ಕರ್ಕೊಂಡು ಹೋಗಿ ಮತ್ತು ಸ್ಟೇಷನ್ದಾಗ ಹೊಡೆದಾರೆ.
ಮತ್ತು ಈಗ ಅವ್ರು ಹೇಳಿದ್ರು ರುದ್ರಾಶ್ರಮದಲ್ಲೇ ರಾತ್ರಿ ಹಾಕಿದ್ರು ಅಂತ ಹೇಳಿದ್ರೆ ತಾವು ಅದಕ್ಕೆ ಏನು ಹೇಳ್ತೀರಿ?
ನಮ್ಮ ಅಮ್ಮನ ಕರ್ಕೊಂಡು ಹೋಗಿ ನಮಗೆ ಯಾವುದು ಇಂಟಿಮೇಷನ್ ಕೊಡದೆ ನಮ್ಮ ಅಮ್ಮನ ಯಾರೂ ದಿಕ್ಕಿಲ್ಲ ಅಂತೇಳಿ ರುದ್ರಾಶ್ರಮದಾಗ ಬಿಟ್ಟಾರೆ.
ನೀವು ಹೋಗಿ ಬೆಳಗ್ಗೆ ಕರ್ಕೊಂಬಂದ್ರಿ?
ನಾವು ಹೋಗಿ ಬೆಳಗ್ಗೆ ಕರ್ಕೊಂಬಂದೇವಿ.
ಸರಿ, ಇದಕ್ಕೆ ಮುಂದೆ ತಾವು ಏನು ಕ್ರಮ ತಗೋಕೊಂಡು ಮಾಡ್ರಿ?
ಮೂರನೇ ವ್ಯಕ್ತಿಯಿಂದ ನಮಗೆ ಗೊತ್ತಾಗಿ ನಾವು ಕೇಸ್ ಕರ್ಕೊಂಬಂದಿದ್ವಿ. ಪೊಲೀಸರಿಂದ ಯಾವುದೇ ನಮಗೆ ಮಾಹಿತಿ ಬಂದಿಲ್ಲ.
ಈಗ ಇದಕ್ಕೆ ತಾವು ಕ್ರಮ ಏನು ತಗೋಕಂತ ಮಾಡಿದ್ರಿ ಈಗ ಮುಂದೆ?
ಈಗ ನಮ್ಗೆ ನಮ್ದು S C S S T ಸಂಘದ ಮುಖಂಡರದಾರ, ಅವ್ರು ಅವ್ರು ಏನು ಹೇಳ್ತಾರಲ್ಲ ಅದ್ರ ಪ್ರಕಾರ ನಾವು ನಡ್ಕೋತೀವಿ.
ಅಂದ್ರೆ ತಮ್ಮ ಸಂಘದ ಮುಖಂಡರು ಏನು ಹೇಳ್ತಾರೆ ಅದ್ರ ಮೇಲೆ ನೀವು ಕ್ರಮ ತಗೊಳ್ಳೋರು?
ಕ್ರಮ ತಗೋತೀವಿ.
ಸರಿ, ತಮ್ಮ ಹೆಸರು?
ಪ್ರಶಾಂತ್.
ಮರಬ ಗ್ರಾಮದ ತೆಲಿಮರಬ ಗ್ರಾಮದ ಒಂದು ಆಸ್ತಿ ಆಸ್ತಿ ವಿಷಯವಾಗಿ ಇದು ಐವತ್ತು ಬಾರ್ ಒಂದು ಇದು ಸರ್ಕಾರದಿಂದ ಅಡ್ಯಪ್ಪ ಪಕ್ಕೀರಪ್ಪ ಅನ್ನೋರಿಗೆ ಸರ್ಕಾರದಿಂದ ಮಂಜೂರಾಗಿತ್ತು. ಅವು ಪೋತಿ ಆದ ನಂತರ ಒಂದು ಮುಖ್ಯ ಪ್ರತವನ್ನು ಮಾಡಿದ್ದವು. ತನ್ನ ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳಿಗೂ ಸರಿಸಮಾನವಾಗಿ ಹೋಗ್ಬೇಕಂತೇಳಿ ಒಂದು ವಿಷಯವನ್ನು ಇಟ್ಟಿದ್ದರು. ಅದರಂತೆ ತಾವು ಅದನ್ನು ಮಾಡೋಕ್ಕೆ ಹೋದಾಗ ಈಗಾಗಲೇ ಕಬ್ಜಾ ನಮ್ಮ ಸಮಾಜದವರು ಇದ್ದಾರೆ. ಇಪ್ಪತ್ತ್ಮೂರರಲ್ಲಿ ಅವರಿಗೆ ಕೊಟ್ಟಿದ್ದು ಲವಣಿ ಮಾಡಲಿಕ್ಕೆ. ಅವರು ಸರಿಯಾಗಿ ನಮಗೆ ಲವಣಿ ಕೊಡೋ ದಿಶೆಯಿಂದ ಮೂಲ ಮಾಲಕರು ತಾವು ಬಿಡಿಸಿ ಈ ವರ್ಷ ಹಿಂಗಾರಿ ಬೆಳೆದು ಅವರೇ ಕಡಲೆಯನ್ನು ಬೆಳೀತಾ ಇದ್ದಾರೆ. ಈಗ ನಾವು ಬೆಳೆದಂಥ ಕಡಲೆಯನ್ನು ಈಗಾಗಲೇ ಬೇಕಾ ಕೀಳಲಿಕ್ಕೆ ಹೋದರೆ ಏನೋ ಒಂದು ಗುರುತು ಮಾಡಿ ಸಿ ಪಿ ಐ ಮತ್ತು ಸಿಬ್ಬಂದಿ ಪೊಲೀಸರು ಕೂಡಿಕೊಂಡು ಈ ಸಮಾಜವನ್ನು ಥಳಿಸಿ ಇಬ್ಬರು ಹೆಣ್ಣು ಮಕ್ಕಳನ್ನು ಜೈಲಿಗೆ ಹಾಕಿದ್ದಾರೆ. ಒಬ್ಬ ಎಪ್ಪತ್ತು ಎಪ್ಪತ್ತೈದು ಮುದುಕಿ ಯಾರಿಗೂ ಗೊತ್ತಿಲ್ಲದಂತೆ ನರಗುಂದದ ಒಂದು ರುದ್ರಾಶ್ರಮಕ್ಕೆ ಒಯ್ದಿಟ್ಟದ್ದು. ಒಬ್ಬ ಮೂರನೇ ಒಬ್ಬ ವ್ಯಕ್ತಿಯಿಂದ ತಿಳಿದು ಬಂದಾಗ ನಮ್ಮ ಸಮಾಜದ ಒಬ್ಬ ಹುಡುಗರು ಹೋಗಿ ಕರ್ಕೊಂಡು ಬಂದು ಇವತ್ತು ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ವಿ.
ರೆಡ್ಡಿ ಅವರು ಹೇಳಿದ್ರು ನಾವು ಏನು ಮಾಡ್ತೀವಿ ಅಂತ ಹೇಳುದಿಲ್ಲ ಅಂತಾರೆ.
ಅಲ್ಲಿ ಶಾಸಕರಾದಂಥ ಕೋನರೆಡ್ಡಿಯವರು ಕೂಡ ಹೇಳಿದ್ರು ಕೂಡ ನಾವು ಯಾರಿಗೂ ಬಗ್ಗುವುದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಸರ್, ಈಗ ತಾವು ಹೇಳಿದ್ರಿ ಈಗ ಕೋನರೆಡ್ಡಿ ಅವರು ಹೇಳಿದಾರೆ ಅಂತ ಹೇಳಿದ್ರಿ. ಕೋನರೆಡ್ಡಿ ಅವರು ಏನು ಹೇಳಿದಾರೆ?
ಕೋನರೆಡ್ಡಿಯವರು ಕೋನರೆಡ್ಡಿ ನನ್ನ ಸಮ ನಮ್ಮ ಇದರಲ್ಲಿ ಯಾವುದೇ ಥರ ಒಂದು ಘಟನೆಗಳಾಗಬಾರ್ದು ಅಂತ ಹೇಳಿದ್ರು ಕೂಡ ಅವರ ಮಾತಿಗೆ ಅವರು ಮಾನ್ಯತೆ ಕೊಡದೆ ತಮ್ಮ ಇಚ್ಛೆಯ ಪ್ರಕಾರ ತಾವು ಮಾಡ್ತಾ ಇದ್ದಾರೆ.
ಈಗ ಅಜ್ಜಿಯವರು ಮತ್ತು ಅವರು ಮಗಳು ಹೇಳಿದ್ರಿ, ಕೋನರೆಡ್ಡಿ ಅವರು ಕೂಡ ಹೇಳಿ ಅವ್ರಿಗೆ ಹೊಡಿಸಿದ್ರು ಅಂತ ಹೇಳಿದ್ರಿ. ತಾವು ಅದಕ್ಕೆ ಏನು ಹೇಳ್ತೀರಿ ಸರ್?
ಅದು ಇರ್ಬೇಕು ಸರ್, ಅವ್ರಿಗೆ ಹೇಳಿದ್ದು ಗೊತ್ತದ. ಆದರೆ ಕೋನರೆಡ್ಡಿಯವರು ಇದೇ ನಾನು ಶಾ ನನ್ನ ಇದ್ರೊಳಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಮ ಇತ್ತು ಕರೆ. ಆದ್ರೆ ಅವರು ಅವ್ರ ಮಾತಿಗೆ ಕೂಡ ಬಗ್ಗುತ್ತಾ ಇಲ್ಲ. ಅವರು ತಮ್ಮ ಇಚ್ಛೆ ಪ್ರಕಾರ ಮಾಡ್ತಾ ಇದ್ದಾರೆ.
ಅಲ್ರಿ, ಈಗ ಅಜ್ಜಿಯವರು ಹೇಳಿದ್ದು ಕೋನರೆಡ್ಡಿ ಅವರು ಕೂಡ ಹೊಡಿಸಿದ್ರು ನಮಗಂತ ಹೇಳಿದ್ರಿ, ತಾವು ಅದಕ್ಕೆ ಏನು ಹೇಳ್ತೀರಿ ಸರ್?
ಹೇಳಿರ್ಬೋದು
ತಾವು ಅದಕ್ಕೇನು ಕ್ರಮ ತಗೋತೀರಿ ಸರ್ ಈಗ?
ನಾವು ಕಾನೂನು ಪ್ರಕಾರ ಏನೈತಲ್ಲ ಕ್ರಮ ಕೈಗೊಳ್ಬೇಕಂತ, ಎಸ್ ಸಿ ಸಮಾಜದ ಏನೈತಲ್ಲ ಸರ್, ಅದ್ರ ಪ್ರಕಾರ ಕ್ರಮ ಕೈಗೊಳ್ಬೇಕಂತ ಹೇಳಿ.
ಸರ್, ತಮ್ಮ ಹೆಸರು ಸರ್?
ಕರಿಯಪ್ಪ ವಾಲಿಕ.
ಮರ್ಬದ ತೆಲಿಮಾರ್ ತೆಲಿಮಾರ್ ಹೊಲದ ಲಕ್ಕಸ್ಮವ್ವ ಹನುಮಂತ ಹನುಮಂತ ಹುಣಸಿ ಮರದ ಇವ್ರಿಗೆ ಯಾವುದೋ ಥರ ಪೊಲೀಸರು ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಕೂದ ಎಫ್ ಆರ್ ಮಾಡಿ ನಿಲವ ಅಂತೇಳಿ ಇವ್ರನ್ನ ಒಳಗೆ ಹಾಕಿ ಈ ಎತ್ತಿನಗುಡದ ಈ ಮುದುಕಿ ಹೋದ ರುದ್ರಾಶ್ರಮಕ್ಕೆ ಬಿಟ್ಟಿದ್ರಂತ. ಇದು ಪೊಲೀಸ್ ಮಾಡೋದು ಕ್ರಮ ಸರಿ ಇಲ್ಲ ಅಂತ ನಾವು ಹೇಳ್ತೀವಿ. ಅವ್ರ ಅಜ್ಜಿ ಕೇಳಿದ್ರೆ ಸಿ ಪಿ ಐ ನಾಲ್ಕು ಮಂದಿ ಪೊಲೀಸರು ಇಬ್ಬರು ಮಹಿಳಾ ಸಿಬ್ಬಂದಿಗಳು ಕೂಡಿ ಈ ಮುದುಕಿ ನೋಡೋದು, ಈ ಸಮಾಜದ ಮುದುಕಿ ನೋಡೋದು ಕೆಲಸ ಆಗ್ಬೇಕು. ಆ ಮುದುಕಿನ ಅರ್ಬಿ ಎಲ್ಲ ಕಳೆದ ಕೆಲಸ ನಾವು ಏನು ಮಾಡೋಕ್ಕೂ ಹೆಸುದಿಲ್ಲ ಅಂತ ಡಿಪಾರ್ಟ್ಮೆಂಟ್ ಹೇಳೋದು ನಾವು ಸರಿ ಇಲ್ಲ ಅಂತೀವಿ. ನಮ್ಮ ಸಮಾಜದಿಂದ ನಮ್ಮ ಗುರು ಹಿರಿಯರು, ನಾವು ಎಸ್ ಎಸ್ ಟಿ ಸಮಾಜದವ್ರು ಯಾರೊಂದೂ ಇಂಥ ಘಟನೆ ಆದರೆ ಆ ಡಿಪಾರ್ಟ್ಮೆಂಟ್ ಇರಲಿ, ಯಾರು ಕೂನ್ ರೆಡ್ಡಿ ಇರಲಿ, ಇನ್ನೊಬ್ರು ಇಂಥದ್ರ ಹಸ್ತ ಯಾರೋ ಹಸ್ತ ಇದನ್ನು ಮಾಡಿದ್ರೆ ನಾವು ಯಾರಿಗೂ ಸುಮ್ಮನೆ ಇರೋದಿಲ್ಲ. ಇದ್ರ ಪರವಾಗಿ ನಾವು ಉಗ್ರ ಹೋರಾಟಕ್ಕೆ ಇಳಿಬೇಕಾಗ್ತದೆ ಅಂತೇಳಿ ಮುನ್ನೆ ಹೇಳ ಹೇಳಿ ಬಯಸ್ತೇನೆ. ನಮ್ಮ ಹಿರಿಯರು ಮಾತಾಡ್ತಾರಂತ ನಾನು ಹೇಳ್ತೀನಿ. ಸಿಬ್ಬಂದಿ ಆಯಿತು, ಸಿ ಪಿ ಐ ಅವರಾಯ್ತು, ಆ ಬಳಿಕ ಮಹಿಳಾ ಪೊಲೀಸರಾಯ್ತು, ಇವ್ರು ಬಂದು ಇವ್ರ ನಮ್ಮ ಸಮಾಜದ ಒಂದು ವಯಸ್ಸು ಎಪ್ಪತ್ತೈದು ವಯಸ್ಸು ಹೋದ ಮುದುಕಿ ಮೇಲೆ ಇವ್ರು ಕೈ ಮಾಡ್ತಾರಂದ್ರೆ ತೊಗೊಂಡೋಗಿ ಅರ್ಬಿ ಕಳೆದು ಹೊಡಿಯೋಷ್ಟಕ್ಕೆ ಕೀಳು ಮಟ್ಟಕ್ಕೆ ಸಮಾಜ ನೋಡೋ ದೃಷ್ಟಿ ಒಳಗೆ ಅದಾರಂದ್ರೆ ಅವರು ಪೊಲೀಸ್ ಸಿಬ್ಬಂದಿ ಆಯಿತು ಮತ್ತು ಅವ್ರ ಸಿ ಪಿ ಆಯಿತು ಬಂದು ನಮ್ಮ ಸಮಾಜಕ್ಕೆ ಕ್ಷಮೆ ಕೇಳ್ತಾನಂದ್ರೆ ನಾವು ಏನಾದರೂ ಹೇಳಿ ಬಯಸ್ತೇವೆ. ಮತ್ತು ಇದೇ ಥರ ಅವರು ಸಮಾಜ ಬಗ್ಗೆ ಇದನ್ನು ಹೇಳ್ತಾರಂದ್ರೆ ನಾವು ಯಾವ ಥರನೂ ಕೈ ಬಿಡೋಕೆ ಸಾಧ್ಯ ಇಲ್ಲ. ಇದನ್ನು ಎಲ್ಲಿ ಹೋಗಿದ್ರು ಉಗ್ರ ಹೋರಾಟ ಮಾಡೋಕೆ ರೆಡಿ ಇದ್ದೇವೆ ನಾವು ಎಸ್ ಎಸ್ ಟಿ ಸಮಾಜದವ್ರು ಅಂತ ಹೇಳಿ ಬಯಸ್ತೇನೆ.
ಸರ್.
ಬಸವರಾಜ್ ವಾಲ್ಮೀಕಿ ಅಂತೇಳಿ ವಾಲ್ಮೀಕಿ ಸಮಾಜದ ಧಾರವಾಡ ಜಿಲ್ಲಾ ಮುಖಂಡರು. ಇವತ್ತೊಂದು ಫೋನ್ ಕರೆ ಬಂತು, ಈ ಥರ ಹಿಂಗೆ ನಿಮ್ಮ ವಾಲ್ಮೀಕಿ ಸಮಾಜದ ಒಂದು ವೃದ್ಧೆಯ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಾರೆ ನವಲಗುಂದ ಠಾಣೆಯಲ್ಲಿ ಅಂತೇಳಿ ಒಂದು ಫೋನ್ ಬಂತು. ಇಲ್ಲಿ ನಾನು ಸೋಲ್ ಆಸ್ಪತ್ರೆಯಲ್ಲಿ ಬಂದು ನೋಡಿದರೆ ಎಪ್ಪತ್ತೇಳು ಎರಡು ವರ್ಷದ ಒಂದು ವೃದ್ಧೆ, ಆ ವೃದ್ಧೆಯ ಮೇಲೆ ಹಲ್ಲೆ ಮಾಡಿರ್ದ ಮಾಡಿರ್ತಾರೆ ಅಂತೇಳಿ ತಿಳಿದು ಬಂತು. ಅನಂತರ ಅವರು ಮೊಮ್ಮಕ್ಕಳಾದಂಥ ಒಂದು ಎರಡು ಹೆಣ್ಮಕ್ಳನ್ನ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಳು ಹೊಲದಿಂದ ಅವ್ರ ಮೇಲೆ ಹಲ್ಲೆ ಮಾಡ್ಕೊತ ಸ್ಟೇಷನ್ಗೆ ತೊಗೊಂಡು ಬಂದು ಅವಾಚ್ಯ ಶಬ್ದದಿಂದ ಬೈದು ತಿರುಗಿ ಅವ್ರನ್ನ ಬೆತ್ತಲೆ ಮಾಡಿ ನಾವು ನಿಮ್ಮನ್ನು ತೂಗಾಕ್ತೀವಿ ಅಂತೇಳಿ ಬ ಜೀವ ಭಯ ಹಾಕಿ ಅವ್ರನ್ನ ಸಬ್ಜಲ್ಲಲ್ಲಿ ಹಾಕಿರ್ತಾರೆ. ತಿರುಗಿ ಮುದುಕಿ ಆ ಅಮ್ಮ ಹೇಳೋದ ಪ್ರಕಾರ ವೃದ್ಧಾಶ್ರಮಕ್ಕೆ ಹೋಗಿ ಬಿಟ್ಟಿರ್ತಾರೆ. ಅದಲ್ಲೊಂದು ರಸೀಟು ಕೂಡ ಇದೆ, ಪೊಲೀಸರೇ ಖುದ್ದಾಗಿ ವೃದ್ಧಾಶ್ರಮಕ್ಕೆ ಬಿಟ್ಟಾರಂಥ ಒಂದು ರಸೀಟು ಕೂಡ ಇದೆ. ಇದೊಂದು ಹೇಯ ಕೃತ್ಯ ಅಂತ ನಾನು ಹೇಳ ಬಯಸ್ತೇನೆ. ಈಗಾಗಲೇ ಆ ಅಜ್ಜಿಯ ಪರಿಸ್ಥಿತಿ ಸ್ವಲ್ಪ ಚಿಂತಾಜನಕ ಆಗಿದೆ, ಅವ್ರಿಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇದು ಭಾಳ ಗಂಭೀರ ಪ್ರಕರಣ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಈ ನಾಳೆನೇ ಇಮಿಡಿಯೇಟ್ಲಿ ಎಸ್ ಪಿ ಸಾಹೇಬರು ಇದನ್ನು ಸ್ಪೆಷಲ್ ಕೇಸ್ ಅಂತೇಳಿ ವಿಚಾರಣೆ ಮಾಡಿ ತಪ್ಪಿಸ್ತ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಸಮಾಜ ಇದನ್ನು ಧಾರವಾಡ ಜಿಲ್ಲೆಯಾದಂಥ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ ಅಂತೇಳಿ ಅಲ್ಲಿ ಬಯಸ್ತೀನಿ. ನಮಸ್ಕಾರ.